ಈಗಾಗಲೇ ಪೂರ್ವ ಮುಂಗಾರು ಮಳೆ ಮೇ ತಿಂಗಳಲ್ಲಿ ವಾಡಿಕೆಗಿಂತ ಜಾಸ್ತಿ ಆಗಿದೆ. ಕೆಲವು ಕಡೆ ನಲವತ್ತು ಪರ್ಸೆಂಟು, ಕೆಲವು ಕಡೆ ಐವತ್ತು ಪರ್ಸೆಂಟು, ಕೆಲವು ಕಡೆ ಅರವತ್ತು ಪರ್ಸೆಂಟು, ಈಗೆಲ್ಲ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಬಿತ್ತನೆ ಚಟುವಟಿಕೆ ಪ್ರಾರಂಭ ಆಗಿದೆ. ಆಮೇಲೆ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ವರ್ಷ ವಾಡಿಕೆ ಮಳೆಗಿಂತ ಜಾಸ್ತಿ ಬರ್ತದೆ ಅಂತಕ್ಕಂಥ ಸೂಚನೆಯನ್ನು ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ಅದರಿಂದ ಕೆಲವು ಕಡೆಗಳಲ್ಲಿ ಜಾಸ್ತಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಪ್ರವಾಹ ಒಂದು ವೇಳೆ ಬಂದರೆ ಅದಕ್ಕೆ ಜಿಲ್ಲಾ ಆಡಳಿತದವರು ಆ ಪ್ರವಾಹವನ್ನು ಎದುರಿಸಲಿಕ್ಕೆ ಸನ್ನದ್ಧರಾಗಿರಬೇಕು, ಎಲ್ಲ ಅಗತ್ಯ ಕ್ರಮಗಳನ್ನು ತಗೊಳ್ಳಬೇಕು. ಪ್ರವಾಹ ಬರೋಕ್ಕಿಂತ ಮುಂಚಿತವಾಗಿ ಹೂಳೆತ್ತೋದಾಗಲಿ, ಕೆರೆ ಕುಂಟೆಗಳಿಗೆ ನೀರು ಬರ್ಸೋದು ಬರ್ಲಿಕ್ಕೆ ಅಡಚಣೆಗಳಿದ್ರೆ ಅಡಚಣೆಗಳನ್ನು ರಿಮೂವ್ ಮಾಡ್ತಕ್ಕಂಥದ್ದಾಗಲಿ, ನದಿಗಳಲ್ಲಿ ಅಡಚ ಅಡಚಣೆಗಳಿದ್ರೆ ಅದನ್ನು ರಿಮೂವ್ ಮಾಡ್ತಕ್ಕಂಥದ್ದಾಗಲಿ, ಜನರ ಜೀವನಕ್ಕೆ ತೊಂದರೆ ಆಗದ ರೀತಿಯಲ್ಲಿ, ಮತ್ತೆ ಹಿಂದೆ ಪ್ರವಾಹ ಬಂದಾಗ ಯಾವ ಊರುಗಳಲ್ಲಿ ಯಾವ ಪ್ರದೇಶಗಳಲ್ಲಿ ಪ್ರವಾಹದಿಂದ ತೊಂದರೆಯಾಗಿತ್ತು, ಆ ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕು. ಜೊತೆಗೆ ಬರ ಪರಿಹಾರ ನಾವು ನಮ್ಮ ಸರ್ಕಾರದ ವತಿಯಿಂದಲೇ ಎರಡು ಸಾವಿರ ರೂಪಾಯಿವರೆಗೆ ಪರಿಹಾರವನ್ನು ಕೊಟ್ಟಿದ್ದು, ಅದು ಮೂವತ್ತ್ಮೂರು ಲಕ್ಷದ ಸುಮಾರು ಮೂವತ್ತ್ನಾಲ್ಕು ಲಕ್ಷ ರೈತರಿಗೆ ಕೊಟ್ಟಿದ್ದು. ಈಗ ಎನ್ ಡಿ ಆರ್ ಎಫ್ ಹಣ ಬಂದ ಮೇಲೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ರೂಪಾಯಿ ಬಂದ ಮೇಲೆ ಅದನ್ನು ಕೂಡ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಅದು ಇನ್ನೂ ಕೆಲವು ಸಮಸ್ಯೆಗಳಿದ್ರೆ ಅದನ್ನು ಪರಿಹಾರ ಮಾಡಬೇಕು. ವೆರಿಫಿಕೇಷನ್ಗಳಿದ್ದರೆ ವೆರಿಫಿಕೇಷನ್ ಕೂಡ ಮಾಡಿ ಮುಗಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಸೂಚನೆಯನ್ನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಆಮೇಲೆ ಈ ಮಳೆ ನೀರು, ಕುಡಿಯ ನೀರಿನ ಸಮಸ್ಯೆ ಇದೆಯಲ್ಲ, ಇದರಿಂದ ಕಲುಷಿತ ನೀರು ಕುಡಿಯೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಆಗಬೇಕು. ಯಾಕಂತಂದರೆ ಶುದ್ಧವಾದಂಥ ಕುಡಿಯೋ ನೀರನ್ನು ಜನರಿಗೆ ಕೊಡಬೇಕು. ಯಾಕಂದರೆ ಎರಡು ಕಡೆ ಕಾಲ್ರಾ ಬಂದಿದೆ. ಇದು ಈಗಾಗಲೇ ಕಾಲ್ರಾ ಅಂತೇಳಿ ಅದನ್ನು ಗುರುತು ಮಾಡಿದ್ದಾರೆ. ಒಂದು ನನ್ನ ಕ್ಷೇತ್ರನೇ ತಗಡೂರು, ಅಲ್ಲಿ ಅಲ್ಲಿ ಯಾರೂ ಪ್ರಾಣಾಪಾಯ ಆಗಿಲ್ಲ. ಆದರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆ ಸಾಲುಂಡಿ ಅನ್ನೋ ಗ್ರಾಮದಲ್ಲಿ ಆಗಿ
K Salundi.
K Salundi K Salundi Kergalli Salundi ಅಂತ ಅದರ ಹೆಸರು. ಕೆ ಅಂದರೆ ಕೇರ್ಗಳ್ಳಿ ಸಾಲುಂಡಿ ಅಂತ. ಕೇರ್ಗಳ್ಳಿ ಯಾಕಂದರೆ ಈ ಮೈಸೂರು ತಾಲೂಕಿನಲ್ಲಿ ಎರಡು ಸಾಲುಂಡಿಗಳಿದ್ದಾವೆ. ಸೊ ಅದಕ್ಕೋಸ್ಕರ ಇದಕ್ಕೆ ಕೇರ್ಗಳ್ಳಿ ಸಾಲುಂಡಿ ಅಂತ ಕರೆಯೋದು. ಇನ್ನೊಂದು ದನಗಳ್ಳಿ ಸಾಲುಂಡಿ ಅಂತ ಇದೆ, ಇದು ಕೇರ್ಗಳ್ಳಿ ಸಾಲುಂಡಿ. ಆ ಕೇರ್ಗಳ್ಳಿ ಸಾಲುಂಡಿನಲ್ಲಿ ಕಾಲ್ರ ಬಂದು ಕಲುಷಿತ ನೀರು ಕುಡಿದು ಒಬ್ಬರು ಸತ್ತಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾ ಮಂತ್ರಿ ಮಹದೇವಪ್ಪನವರು ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ. ನಾನು ಕೂಡ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ ಅಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದೇನೆ. ಸುಮಾರು ನಲವತ್ತು ಜನ ಅಸ್ವಸ್ಥರಾಗಿದ್ದರು. ಅವ್ರಿಗೆಲ್ಲ ವೈದ್ಯೋಪಚಾರ ಮಾಡ್ತಕ್ಕಂಥದ್ದನ್ನು ಅದನ್ನು ಮಾಡಿದೆ. ಸೊ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ, ಒಬ್ಬರು ಮಾತ್ರ ಸತ್ತಿದ್ದಾರೆ. ತಗಡೂರಿನಲ್ಲಿ ಯಾರೂ ಸತ್ತಿಲ್ಲ. ಸೊ ಎರಡು ಕಡೆ ಮೈಸೂರು ಜಿಲ್ಲೆಯಲ್ಲಿ ಎರಡು ಕಡೆ ಈ ಥರ ಕಲುಷಿತ ನೀರನ್ನು ಕುಡಿದು, ಅದಕ್ಕೆ ಈ ಕುಡಿಯ ನೀರು ಇದೆಯಲ್ಲ, ಅದಕ್ಕೋಸ್ಕರ ಪರೀಕ್ಷೆ ಮಾಡಬೇಕು. ಯಾವುದೇ ಕಾರಣಕ್ಕೆ ಎಲ್ಲ ಕಡೆ, not only ಈ ಬೇರೆ ಎರಡು ಹಳ್ಳಿಗಳಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಮುನ್ಸಿಪಾಲ್ಟಿನಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಎಲ್ಲ ಕಡೆ ಪೋರ್ಟಬಲ್ ವಾಟರ್ಸ್ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಶುದ್ಧವಾದ ನೀರು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಟೆಸ್ಟ್ ಮಾಡಿ ಆಮೇಲೆ ನೀರು ಕೊಡ್ತಕ್ಕಂಥದ್ದು ಆಗಬೇಕು. ಅದನ್ನು ಸಿ ಇ ಒಗೆ ಮತ್ತು ಮುನ್ಸಿಪಲ್ ಕಮಿಷನರ್ಗೆ, ಡಿ ಸಿಗೆ ಇವನ್ನ ಸ್ಪಷ್ಟವಾಗಿ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ಬಹಳ ಮುಖ್ಯವಾಗಿ ಬಿತ್ತನೆ ಚಟುವಟಿಕೆಗಳು ಪ್ರಾರಂಭ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಕೂಡ ಬೀಜ, ಗೊಬ್ಬರ, ಪೆಸ್ಟಿಸೈಡ್ಸ್ ಅದಕ್ಕೆ ತೊಂದರೆ ಆಗಬಾರ್ದು. ಎಲ್ಲ ಕಡೆ ನಿನ್ನೆ ಅಗ್ರಿಕಲ್ಚರ್ ಮಿನಿಸ್ಟ್ರು ಕೂಡ ಮೀಟಿಂಗ್ ಮಾಡಿದ್ದಾರೆ. ನಾನು ಇವತ್ತು ಎಲ್ಲ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ. ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಜಾಯಿಂಟ್ ಡೈರೆಕ್ಟರ್ಸು, ಡೈರೆಕ್ಟರು, ಕಮಿಷನರ್ಗೆಲ್ಲ ಸ್ಪಷ್ಟವಾಗಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೆ ಎಲ್ಲ ಕಡೆ ನಮಗೆ ಬೇಡಿಕೆಗಿಂತ ಜಾಸ್ತಿ ದಾಸ್ತಾನಿದೆ. ಅದು ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು,
ಮೂರು ತಿಂಗಳವರೆಗೂ ಮೂರು ತಿಂಗಳವರೆಗೂ.
ಆ ಅದಕ್ಕೆ ಜನರಿಗೆ, ರೈತರಿಗೆ ಎಲ್ಲಿ ಮುಗ್ದೋಗ್ಬಿಡ್ತದಪ್ಪ ಅಂತಕ್ಕಂಥ ಆತಂಕ ಬರಬಾರ್ದು ಅಂತೇಳಿ ಪ್ರಕಟಣೆ ಮಾಡಬೇಕು ಅಂತ ಹೇಳಿದ್ವಿ. ಎಷ್ಟು ದ ಬೇಡಿಕೆ ಇದೆ, ಎಷ್ಟು ದಾಸ್ತಾನಿದೆ, ಎಷ್ಟು ತಿಂಗಳೊಳಗೆ ಆಗ್ತದೆ, ಇದನ್ನ ಸ್ಪಷ್ಟವಾಗಿ ಪ್ರಕಟಣೆ ಮಾಡಿ ತಿಳಿಸ್ತಕ್ಕಂಥದ್ದು ಆಗಬೇಕು ರೈತರಿಗೆ. ಯಾಕಂತಂದ್ರೆ ಒಂದೇ ಸಾರಿ ಈಗ ಹಾವೇರಿನಲ್ಲಿ ನಮ್ಮ ಹತ್ರ ಎಲ್ಲ ಸ್ಟಾಕ್ ಇದ್ರೂ ಕೂಡ, ಬೇಡಿಕೆಗಿಂತ ಜಾಸ್ತಿ ದಾಸ್ತಾನು ಇದ್ರೂ ಕೂಡ ಅಲ್ಲಿ ನೂಕು ನುಗ್ಗಲಾಗ್ಬಿಟ್ಟದೆ. ಆ ಥರದ್ದು ಪರಿಸ್ಥಿತಿ ಎಲ್ಲ ಎಲ್ಲೂ ಬೇರೆ ಕಡೆ ಆಗಬಾರದು ಅಂತೇಳಿ ಇದನ್ನ ಹೇಳ್ತಕ್ಕಂಥ ಕೆಲಸವನ್ನು ಅವರೆಲ್ಲ ಜಿಲ್ಲಾಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಸೂಚನೆಗಳನ್ನು ಕೊಟ್ಟಿದ್ದೇವೆ.